ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಚಾಮರಾಜನಗರದಲ್ಲಿ ನಿನ್ನೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಎಲ್ಲ ಮತಗಟ್ಟೆಗಳಲ್ಲಿ ಮೂಲಭೂತ ಕಲ್ಪಿಸಲಾಗಿದೆ. ಕ್ಷೇತ್ರದಲ್ಲಿ ಒಟ್ಟು ಹದಿಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದು, ಒಟ್ಟು ಹದಿನೇಳು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಹತ್ತು ಮತದಾರರಿದ್ದಾರೆ ಎಂದು ಮಾಹಿತಿ ನೀಡಿದರು. ಮತದಾನ ಪ್ರಕ್ರಿಯೆಯಲ್ಲಿ ಲಿಂಗ ಸಮಾನತೆ ಹಾಗೂ ಮಹಿಳೆಯರ ಭಾಗವಹಿಸುವಿಕೆಯನ್ನು ಉತ್ತೇಜಿಸಲು ಸಖಿ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇದರೊಂದಿಗೆ ಯುವ ಸೌರಭ, ಸಾಂಪ್ರದಾಯಿಕ, ಅನ್ನದಾತರ ಮತಗಟ್ಟೆ ಸೇರಿದಂತೆ ಹಸಿರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಪಿ ಡಬ್ಲ್ಯೂ ಡಿ ಅಂದ್ರೆ ವಿಶೇಷ ಚೇತನರಿಗೋಸ್ಕರ ವಿಶೇಷ ನಾಲ್ಕು ತೆರೆದಿದ್ದೇವೆ. ಹನೂರಿನಲ್ಲಿ ಒಂದು, ಕೊಳ್ಳೇಗಾಲ ಒಂದು, ಚಾಮರಾಜನಗರ ಒಂದು ಮತ್ತೆ ಗುಂಡ್ಲುಪೇಟೆ. ಅಲ್ಲಿ ವಿಶೇಷವಾಗಿ ಸೌಕರ್ಯಗಳನ್ನೆಲ್ಲ ನಾವು ಮಾಡಿದ್ದೇವೆ. ಎಲ್ಲಾ ಮತಗಟ್ಟೆ, ಎರಡು ಸಾವಿರ ಮತಗಟ್ಟೆಗಳು ಕೂಡ ಪಿ ಡಬ್ಲ್ಯೂ ಡಿ ಫ್ರೆಂಡ್ಲಿ ಇವೆ. ಬಟ್ ವಿಶೇಷವಾಗಿ ಪಿ ಡಬ್ಲ್ಯೂ ಡಿ ಎಸ್ಗೆ ಅಂತಾನೆ ಪೋಲಿಂಗ್ ಪರ್ಸನೆಲ್ ಕೂಡ ಫಿಸಿಕಲ್ ಡಿಸಬಿಲಿಟೀಸ್ ಇರೋರ್ನ ಹಾಕಿ ಈ ನಾಲ್ಕು ವಿಶೇಷ ಮತಗಟ್ಟೆಗಳನ್ನ ನಿರ್ಮಾಣ ಮಾಡಿದ್ದೇವೆ. ಯುವ ಮತದಾರರು ಅತಿ ಹೆಚ್ಚು ಇರುವ ಕಡೆ ಯುವ ಸೌರಭ ಮತಗಟ್ಟೆಗಳನ್ನ ಕೂಡ ಸ್ಥಾಪಿಸಿದ್ದೇವೆ. ಆ, ಒಟ್ಟು ಎಂಟು ಮತಗಟ್ಟೆಗಳು ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿನಲ್ಲಿ ಆ, ಯುವ ಸೌರಭ ಅಂತ ಮಾಡಿದ್ದೇವೆ. ಅದರ ಒಂದು ಡೀಟೇಲ್ಸ್ ಕೂಡ ತಮ್ಗೆ ಈಗಾಗಲೇ ಕೊಟ್ಟಿದ್ದೇವೆ. ಸಾಂಸ್ಕೃತಿಕ ಕಲೆಗಳ ನಾಡು ನಮ್ಮ ಚಾಮರಾಜನಗರ ಇರೋದ್ರಿಂದ ಅದರ ಬಗ್ಗೆ ಒಂದು ಆ ಮಹತ್ವ ತಿಳಿಸುವಂತೆ ಎಥಿಕಲ್ ಎಥ್ನಿಕ್ ಮತಗಟ್ಟೆಗಳು ಕೂಡ ಮಾಡಿದ್ದೇವೆ. ಹನೂರಿನಲ್ಲಿ ಒಂದು, ಚಾಮರಾಜನಗರ ಒಂದು, ಒಟ್ಟು ಎರಡು ಈ ಮತಗಟ್ಟೆ ಮಾಡಿದ್ದೇವೆ. ಹನೂರಿನಲ್ಲಿ ಭರಚುಕ್ಕಿ ಸ್ಪೆಷಲ್ ಅಂತ ಭರಚುಕ್ಕಿ ಥೀಮ್ ಇಟ್ಕೊಂಡು ಸರ್ಕಾರಿ ಪ್ರೌಢಶಾಲೆ ರೂಮ್ ನಂಬರ್ ನಾಲ್ಕು ಸತ್ತೇಗಾಲ ಇಲ್ಲಿ ಒಂದು, ಚಾಮರಾಜನಗರದಲ್ಲಿ ಎಪ್ಪತ್ತೊಂಬತ್ತು ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ರಾಮಸಮುದ್ರ ಇಲ್ಲಿ ಒಂದು ಪೋಲ್ಕಾ ಥೀಮ್ ಬೇಸ್ಡ್ ಮತಗಟ್ಟೆ ಕೂಡ ಮಾಡಿದ್ದೇವೆ. ರೈತರ ಮಹತ್ವ ಸಾರುವ ಅನ್ನದಾತ ಮತಗಟ್ಟೆಗಳನ್ನ ಕೂಡ ಮಾಡಿದ್ದೇವೆ. ನಮ್ಮಲ್ಲಿ ರೈತರು ಹೆಚ್ಚಾಗಿರೋದ್ರಿಂದ ಎಂಟು ಮತಗಟ್ಟೆಗಳು ಅನ್ನದಾತರ ಮತಗಟ್ಟೆ ಅಂತ ಕೂಡ ಮಾಡಿದ್ದೇವೆ. ಅದು ಕೂಡ ಎಲ್ಲ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎರಡೆರಡರಂತೆ ಎಂಟು ಇದೆ, ಮಾಹಿತಿ ತಮಗೆ ಕೊಟ್ಟಿದ್ದೇವೆ. ಅರಣ್ಯದ ಮಹತ್ವ ಸಾರುವ ಹಸಿರು ಮತಗಟ್ಟೆಗಳು ಅಂತ ಕೂಡ ವಿಶೇಷ ಥೀಮ್ ಬೇಸ್ಡ್ ಮತಗಟ್ಟೆಗಳು ಮಾಡಿದ್ದೇವೆ. ಹನೂರಿನಲ್ಲಿ ಒಂದು, ಕೊಳ್ಳೇಗಾಲದಲ್ಲಿ ಒಂದು, ಚಾಮರಾಜನಗರದಲ್ಲಿ ಎರಡು ಮತ್ತೆ ಗುಂಡ್ಲುಪೇಟೆ ಎರಡು, ಒಟ್ಟು ಆರು ಮತಗಟ್ಟೆಗಳು ಹಸಿರು ಮತಗಟ್ಟೆ ಅಂದ್ರೆ ಅರಣ್ಯ ಮಹತ್ವ ಸಾರುವ ಮತಗಟ್ಟೆಗಳು ಅಂತ ನಿರ್ಮಾಣ ಮಾಡಿದ್ದೇವೆ.